ನಾಗಮಂಗಲ. ಎಷ್ಟು ಜೊತೆ ನಿಮ್ಮ ಮನೇಲಿ ಮಗ?
ಹಿಂದೆ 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 ಹಿಂದೆ. ಹಾಂ, ಸಾಕು, ಕಟ್ ಮಾಡು. ಚುಬ್ಬರ, ನಮಸ್ತೆ.
ನಮಸ್ತೆ ಸರ್.
ತುಂಬ ದಿನ ಆಯಿತು ಭೇಟಿ ಮಾಡಿ.
ಹಾಂ, ಆಯ್ತು ಸರ್.
ಬಂದಿದ್ದೀವಿ. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರ್ಯಾರು ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ದಯವಿಟ್ಟು ದಯಮಾಡಿ ಎಲ್ಲ ಚಾನಲ್ ಹೆಂಗೆ ವಾಚ್ ಮಾಡ್ತೀರೋ ಅದೇ ಥರ ನಮ್ಮ ಚಾನಲ್ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ತಮ್ಮ ಹೆಸರು?
ನಮ್ಮ ಹೆಸರು ಹುಚ್ಚಪ್ಪ.
ಹುಚ್ಚಪ್ಪ.
ಹಾಂ.
ನೀವೆಷ್ಟು ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ, ಹಸು ಕಟ್ತಾ ಇದ್ದೀರಾ?
ಈ ನಮ್ಮ ಅಪ್ಪ ಇದ್ದಾಗಿಂದ ನಾವು ಕಟ್ತಾ ಇದ್ದೀವಿ ಹಂಗೆ.
ಯಾವ್ಯಾವ ರೇಂಜಲ್ಲಿ ನೀವು ತರ್ತೀರಾ ಹಸುಗಳನ್ನ ಮತ್ತು ಹೋರಿನ?
ಇವು ಒಳ್ಳೆ ಸೋಕಿ ಆಗಿರೋವೆ ಕಟ್ತಾ ಇದ್ದೀವಿ.
ಹಾಂ, ಸೋಕಿ ಇರವೆ.
ಹಾಂ. ಹಾಂ, ಸೋಕಿ ಇರೋವೆ.
ಜಾತಿ ಕೂಡ ನೋಡಿ.
ಜಾತಿ ಕುಲ ನೋಡಿ, ಚಿಕ್ಕ ವಾರಿ ದೊಡ್ಡ ವಾರಿ ನೇರವಾಗಿರೋ ತಗೊಂಬತ್ತೀವಿ.
ಇವಾಗ ಬೆಂಗಳೂರು ಸುತ್ತು ಅಂತಾರೆ, ಬೆಂಗಳೂರು ಸುತ್ತಿಗೆಲ್ಲ ದನ ಎಲ್ಲ ಅಡ್ಜಸ್ಟ್ ಆಯ್ತವಾ?
ಅಡ್ಜಸ್ಟ್ ಅಂದರೆ ಸಿಟಿ ಕಡೆಯಿಂದ ನಮ್ಮ ಕಡೆ ಅಡ್ಜಸ್ಟ್ ಆಗಲ್ಲ.
ಹಾಂ,
ಈ ಮಾಗಡಿ ಸುತ್ತು ಇತ್ತ ಹಳ್ಳಿ ಕಡೆ ಬರೋ ನಮ್ಗೆ ಅಡ್ಜಸ್ಟ್ ಆಗ್ತದೆ.
ಅಡ್ಜಸ್ಟ್ ಆಗಿ.
ಹಾಂ.
ಏನು ಊರ ಕಡೆ ಆದರೆ ಬೇರೆ ಥರ ವಾತಾವರಣ ಇರ್ತದೆ, ಇಲ್ಲಿ ವಾತಾವರಣ ಬೇರೆ ಇರ್ತದೆ ಅದರಿಂದ.
ಈಗ ಅದರಿಂದಲೇ ಬೆಂಗಳೂರು ಕಡೆ ಹೋದರೆ ಅಷ್ಟು ಚಂಗ್ಲಾಗಿರ್ತವೆ.
ಹಾಂ,
ಈಗ ಹಳ್ಳಿ ಕಡೆ ಹೋದರೆ ಸ್ವಲ್ಪ ಹುಲ್ಲು ಸೊಪ್ಪು ಹಾಳು ಮುಳು ತಿನ್ಕೊಂಡು ಚೆನ್ನಾಗಿರ್ತವೆ.
ಚೆನ್ನಾಗಿರ್ತದೆ.
ಹಾಂ.
ದನ ಒಳಗಡೆ ಕಟ್ಟಿ ಮೇಯ್ಸೋದಕ್ಕೂ ಮತ್ತು ಆಚೆ ನೆಲ ಕಚ್ಚಿ ಮೇಯೋದಕ್ಕೂ ಏನು ವ್ಯತ್ಯಾಸ?
ಈ ಮನೆ ಒಳಗೆ ಕಟ್ಟಿದ್ರೆ ಶೋಕಿ ಬರ್ತವೆ, ಸೈನ್ ಬರ್ತವೆ.
ಹಾಂ,
ತಿರ್ಗಾ ವಾಪಸ್ಸು ನಾವು ಆಚೆ ಮೇಯಿಸಿದ್ರೆ ಒರಟು ದನ ಆಗಿರ್ತವೆ. ಕೆಲಸ ಕಾರ್ಯಕ್ಕೆ ಅವಕ್ಕೆಲ್ಲ ಪಟ್ಟಾಸಾಗಿ ಇದಿರ್ತವೆ, ನರ
ಇದಿರ್ತವೆ,
ಗಟ್ಟಿ ಇರ್ತದೆ,
ಬಿಗಿರ್ತವೆ, ಗಟ್ಟಿ ಇರ್ತವೆ.
ಗಟ್ಟಿ ಇರ್ತವೆ. ಯಜಮಾನ್ರೆ, ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು ಅಂತ. ತಮ್ಮ ಯಾವ ಊರು, ಯಾವ ತಾಲೂಕು ಅಣ್ಣ?
ಬೆಂಗಳೂರು ತಾಲೂಕು ತಾವರೆಕೆರೆ ಹೋಬಳಿ.
ತಳಕೆರೆ ಹೋಗ್ಲಿ.
ಹಾಂ.
ಏನೋ ಫೋನ್ ನಂಬರ್ ಏನಾದ್ರು ಇದೆಯಾ?
ಫೋನ್ ನಂಬರ್ ಅದೇ ಹೇಳ್ತೀನಿ ಬೇಕಾದ್ರೆ.
ಹಾಂ, ಹೇಳಿ ಹೇಳಿ. 8546879643, 8546879643. ಹುಚ್ಚಪ್ಪ ಅಂದ್ಬಿಟ್ಟು. ನಾವು ಹೋದ ಸತಿ ಬಂದಾಗ ಹೋರಿ ಕಟ್ಟಿದ್ರು 1,20,000ಕ್ಕೆ, ನಾಲ್ಕು ನಾಲ್ಕಲ್ಲು. ಈಗ ಕಟ್ಸ್ತಾನವ್ರೆ, ಒಂದಲ್ಲ ಆಗೈತೆ, ಒಂದಲ್ಲ ಆಗಿಲ್ಲ. ಅಣ್ಣ, ಏನು ಹೇಳ್ತಾ ಇದ್ದೀರಾ?
ನಾವು 1.25 ಹೇಳ್ತೀನಿ.
1.25.
ಹಾಂ.
ಏನು ಅದು ಉದ್ದೇಶ ಏನು 1.25 ಹೇಳ್ತಾ ಇದ್ದೀರಲ್ಲ?
ಒಂದು ಅಲ್ಲಾಗದೆ ಜಾತಿ ಕುಲಾಗದೆ ತಿರ್ಗಾ ಶೇಂಗದೆ ಒಳ್ಳೆ ನಮಗೆ ಖುಷಿ ಆಯಿತು, ಕೊಟ್ಟಿದ್ದೀವಿ.
ಹಾಂ. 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 ಕೊಟ್ಟಿದ್ದೀರಾ?
ಹಾಂ.
ನೀವು ಓರಿ ಟೈಪ್ ಅವೆ.
ಓರಿ ಟೈಪ್, ಓರಿ ಟೈಪ್ ಅವೆ.
ಹಾಂ.
ನೀವು ಯಾವ ಯಾವ ಜಾತ್ರೆ ಮಾಡ್ತೀರಾ?
ನಾವು ಜಾತ್ರೆ ಇಂಥ ಜಾತ್ರೆ ಅಂತ ಏನು ಇದು ಮಾಡಲ್ಲ.
ಹಾಂ.
ಈಗ ಐನಗುಡಿಗೆ ಹೋಗೋಣ ಅಂತ ಇದ್ದೀನಿ, ಇಲ್ದಿದ್ರೆ ಸಿದ್ಧಗಂಗೆಗೆ ಹೋಗ್ತೀನಿ.
ಹಾಂ ಹಾಂ. ಸಿದ್ಧಗಂಗೆ.
ಹಾಂ.
ಇವಾಗ ಕಡ್ಸ್ಗೂ ಮತ್ತು ಓರಿಗೂ ಏನು ವ್ಯತ್ಯಾಸ?
ಕಟ್ಸ್ಕೊಳಂದ್ರೆ ಈಗ ಕಾಯಿಸು ನಾಳೆ ಒತ್ತಾರಿಗೆ ಫಲ ಗಿಲ ಆದರೆ ಕರ ಕೊಡ್ತವೆ ಅಂತ ಅಂದ್ಬಿಟ್ಟು ನಾವು ಧೈರ್ಯ ಮಾಡ್ತಾಯಿದ್ದೀನಿ.
ಬೇರೆ ಮಾಡ್ತೀರಾ. ನೀವು ಕಡ್ಸು ಆಯ್ಕೆ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಾ?
ಅದೇ ಆಯ್ಕೆ ಮಾಡಬೇಕಾದ್ರೆ ಜಾತಿ ಕುಲ ನೋಡಿ ಒಂದು ಮಗ್ಳಿಗೆ ಫೋಟೋ ಹಿಡ್ಕೊಂಡೋಗಿ ಇದಕ್ಕೂ ಅದಕ್ಕೂ ಕೂಡ್ತಾವ ಇಲ್ವಾ ಏನು ಎತ್ತರ ನೋಡ್ಕೊಂಡು ಆವಾಗ 500 ಹೆಚ್ಚೋ ಕಡಿಮೆನೋ ಎತ್ಕೊಂಬತ್ತೀವಿ.
ಇಟ್ಕೊಂಬತ್ತೀರಾ?
ಹ್ಞೂ.
ನೀವು ಯಾವ್ಯಾವ ಸುತ್ತಿಗೆ ದನ ಜಾಸ್ತಿ ತೆಗಿಯಕ್ಕೆ ಹೋಗ್ತೀರಾ?
ನಾವು ಹಳ್ಳಿ ಮೇಲೆ ಹೋಗ್ತೀವಿ, ಇಲ್ಲ ಅಂದರೆ ಈಗ ಮೊನ್ನೆ ಇದಕ್ಕೆ ಹೋಗಿದ್ದು, ಷಷ್ಠಿಗೆ ಹೋಗಿದ್ದು.
ಹಾಂ ಹಾಂ.
ಈ ಥರದವು ಯಾಕೋ ನಮಗೆ ಮನ್ಸು ಕಡಿಲಿಲ್ಲ, ಈಗ ಹಳ್ಳಿ ಮೇಲೆ ತಗೊಂಬಂತ ಇದ್ದಾನೆ.
ಇವಾಗ ಮೊಮ್ಮಗಂಗೆ ಬೇರೆ ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಏನು ಉದ್ದೇಶ? ಅವ್ನು ಓದ್ಬೇಕಲ್ವಾ?
ಅವನು ಓದೋಕೆ ಓದ್ತಿರ್ಲಿಲ್ಲ, ಏನಿಲ್ಲ, ಒಂದು ದನಿ ಮೇಲೆ ಬಲ ಕಾಯಿಸ್ತದೆ.
ಹಾಂ.
ಇದರಿಂದ ನಾವು ಓಲಿ ಹತ್ತರ ಯಾವ್ದಾರೋ ಒಂದು ಹೊಟ್ಟೆ ಪಾಡ್ಗೆ ಮಾಡ್ಕೊಂಡು ಅಂದ್ಬಿಟ್ಟು ಹಾಕಿದ್ವಿ. ಹಂಗೆ ಓದಕ್ಕೆ ಕಳಿಸ್ತಾ ಇದ್ದೀನಿ, ಇದ್ರೂ ಕಾಯಿಸು ಅವನಿಗೆ.
ಕಾಯಿಸು.
ಆದ್ದರಿಂದ ಈಗ ಜೊತೆಗೆ ಬರ್ತಾನೆ ಬರ್ತಾನೆ, ಇದು ಮಾಡ್ತಾವನೆ.
ಹ್ಞೂ. ಯಜಮಾನ್ರೆ, ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಡಿ, ಧನ್ಯವಾದಗಳು.
ಹಾಂ, ಆಯ್ತು ಸ್ವಾಮಿ.